ಅಭಿಮಾನಿಗಳೆಲ್ಲರೂ ಕೇಳಿದ್ರು ಅದು ಹಂಗೆ ಮರೆಮಾಚೋಯ್ತು ನಿಮ್ ಪರವಾಗಿ ನಾ ಕೇಳ್ತೀನಿ ಶಿವಣ್ಣ ಮತ್ತೆ ಸರ್ ಅವರು ಮಾತಾಡೋವಾಗ ಓಂ ಟೂ ಯಾವಾಗ ಅಂತ ಕೇಳಿದ್ರು ಸೊ ಓಂ ಟು ಏನಾದ್ರು ಇದೆಯಾ ಅಂತ ತಿಳ್ಕೊಳ್ಳೋ ಕೂತೂಹಲದಲ್ಲಿ ಸಾಕಷ್ಟು ಜನ ಇದ್ದಾರೆ ಅದಲ್ವಾ ಯಾರದು ಓಂ ಟು ಬಗ್ಗೆ ಕೇಳಿದ್ದು ಆ ಏನೋ ಒಂದು ಸರ್ಪ್ರೈಸ್ ಇಟ್ಕೊಂಡಿದೀವಪ್ಪ ಎಲ್ಲ ಇವಾಗಲೇ ರಿವೀಲ್ ಬರ್ಬಿಟ್ರೆ ಸರ್ ಸರ್ ಖುಷಿ ಆಗೋಯ್ತು ಓಕೆ ಥ್ಯಾಂಕ್ ಯು ಈಗ ಕ್ವೆಸ್ಟನ್ ಆನ್ಸರ್ಸ್ಗೆ ನಮ್ಮ ವೇದಿಕೆ ಸಿದ್ಧ ಆಗಿದೆ ಸೊ ಮಾಧ್ಯಮ ಮಿತ್ರರು ಏನೇ ಪ್ರಶ್ನೆ ಇದ್ರೂ ಕೇಳ್ಬಹುದು ಮೈಕ್ ಪಾಸ್ ಮಾಡ್ತೀವಿ ಹಾಗೆನೆ ಅರ್ಜುನ್ ಜನಾ ಯಸ್ ಮ್ಯಾಡಂ ಥ್ಯಾಂಕ್ ಯು ತುಂಬಾ ಪ್ರೀತಿಯಿಂದ ಮಾಡಿದರಾ ಥ್ಯಾಂಕ್ ಯು ಸೋ ನಿಮ್ಮ ಜೊತೆ ಕೆಲಸ ಮಾಡಿದ್ ಬಹಳ ಖುಷಿ ಆಯ್ತು ನೀವೇ ಬೆಸ್ಟ್ ಬಾಸ್ ಇಸ್ ಇಸ್ ಅ ಮ್ಯಾನೇಜರ್ ಆಗಿದ್ದೆ ಇನ್ನು ಮುಂದೆ ಬಾಸ್ ಆಗ್ತೀನಿ ಹೇಗೆ ಬಾಸ್ ਵਾਲಾ ಬಾಸ್ ਵਾਲಾ ಬಿ ದ ಬಾಸ್ ನಾವು ಅದ್ರೊಳಗೆ ಹೇಳ್ತಾರಲ್ಲ ಸಪ್ ಮೇಲೆ ನೀವು ಇದು ಮಾಡ್ಬಾರದು ಅಂತ ನಾವು ಯಾವಾಗಲೂ ಕನ್ನಡ ಸಿನಿಮಾ ಸತ್ತು ಹೋಗಿದ ಸತ್ತು ಹೋಗಿದನೇ ಈ ತರ ಬಂದಾಗ ಇಲ್ಲ ಇದೆ ಅಂತ ಅನಿಸುತ್ತೆ ಥ್ಯಾಂಕ್ ಯು ಸೋ ಮಚ್ ಅಂಡ್ ದಿಸ್ is done with ಮೈಂಡ್ ಹಾರ್ಟ್ ಅಂಡ್ ಸೋಲ್ ಆಲ್ ಪುಟ್ ಟುಗೆದರ್ಟಿ ಫೈವ್ ಡೇಸ್ ರೆಪ್ರೆಸೆಂಟ್ ಆಗುತ್ತೆ ಟೈಮ್ ಫ್ರೇಮ್ ಅಲ್ಲಿ ಟ್ರಾನ್ಸ್ಫಾರ್ಮೇಷನ್ ಅಥವಾ ಥ್ರೆಟ್ನಿಂಗ್ ಟೀಸರ್ ಅಂತ ನಾವು ಏನ್ ಮಾಡಿದಿವಿ ಇದರಲ್ಲಿ ನಾವು ಆಡಿಯನ್ಸ್ ಆಲ್ಮೋಸ್ಟ್ ಆನ್ಸರ್ ಮಾಡಿದೀನಿ ಬಟ್ ನಾನೇ ಈಗ ಹೇಳ್ಬಿಟ್ರೆ ಅದು ಕುತೂಹಲ ಹೋಗ್ಬಿಡುತ್ತೆ ಅದರಲ್ಲಿ ವಿಷಯ ಹೇಳಿದೀನಿ ನೀವು ಹೇಳಿದಂಗೆ ಅದೆಲ್ಲ ಇರಬಹುದು ನೀವು ಹೇಳಿದ ಮೂರು ವಿಷಯ ಇರಬಹುದು ಅಂಡ್ ಇದೆ ನಮ್ ಸೋ ಸಾರಿ ನೀವು ಕೇಳ್ತಾ ಇದರ ನಾನು ಹೇಳೋ ಪರಿಸ್ಥಿತಿ ಇಲ್ಲ ಇನ್ನು ಟ್ರೈಲರ್ ತಿಂಗಳಿದೆ ಅಲ್ಲಿ ಡೆಫಿನೆಟ್ ಬಟ್ ಇದ್ರಲ್ಲಿ ಫಾರ್ಟಿ ಫೈವ್ ಡೇಸ್ ಫಾರ್ಟಿ ಫೈವ್ ಡೇಸ್ ಕಾಯಿರಂತರ ಫಾರ್ಟಿ ಫೈವ್ ಡೇಸ್ ಡಬಲ್ ಅಂದ್ರೆ ನೈಂಟಿ ಡೇಸ್ ಟ್ರೇಲರ್ ಬರೋದಕ್ಕೆ <laughs> but the representation of the dog also is yeah. something beyond life and death ಅಂತ ಇದೆ ಅಂದ್ರೆ ಎಕ್ಸ್ಪ್ಲೈನ್ ಟು ದ ಅಂತರ ಮೇಡಂ ಟೀಸರ್ ಅಲ್ಲಿ ನಿಮಗೆ ಬಂದಿರೋ ಒಂದೊಂದು ಶಾಟ್ ಅನ್ನು ಕಥೆ ಇದೆ ಮೇಡಂ ಎವ್ರಿಥಿಂಗ್ ಅದರೊಳಗಡೆ ಏನಕ್ಕೆ ಅನ್ನೋದು ನಿಮ್ಮ ಸಿನಿಮಾ ನೋಡಿದಾಗ ಸ್ಕ್ರೀನ್ ಪ್ಲೇ ನಲ್ಲಿ ಯು ವಿಲ್ ಗೆಟ್ ಶಾಕ್ ಆದ್ರೆ ಓ ನಾಯಿ ಇದಕ್ಕೆ ತೋರಿಸಿದ್ರಾ ಓ ಇದಕ್ಕೆ ಇದು ಯಾಕೆ ಈ ಡೈಲಾಗ್ ಬಂತು ಎಲ್ಲದು ಅದರೊಳಗಡೆ ಇದೆ ಅದಕ್ಕೆ ಬಟ್ ನನಗೆ ಇವ್ರು ಹೇಳ್ತಾ ಇದ್ರಲ್ಲ ಕ್ಯಾನಡಾಲಿ ಸಿ ಜಿ ಮಾಡಿದ್ರು ಅಂತ ಹೌ ಡಿಡ್ ಯು ಮ್ಯಾನೇಜ್ ಟು ಎಕ್ಸ್ಪ್ಲೈನ್ ದ ಫಾರಿನರ್ಸ್ ಅಬೌಟ್ ದಿಸ್ ಮೂಲ್ ಮೂವಿ ಏನಕ್ಕಂದ್ರೆ ಯೂಶಲಿ ಸಿ ಜಿ ಅಂದ ತಕ್ಷಣ ನಾವು ಒಂಥರ ಆರ್ಟಿಫಿಷಿಯಲ್ ಅನ್ಸುತ್ತೆ ಬಟ್ ದೇರ್ ಇಸ್ ಎಮೋಷನ್ಸ್ ಇಯರ್ ಸೊ ಹೌ ಡಿಡ್ ಯು ಎಕ್ಸ್ಪ್ಲೈನ್ ಟು ದೆಮ್ ಅಂತ ಇಲ್ಲಿ ಮ್ಯಾನೇಜ್ ಮಾಡಿದೆ ನಾನು ಒಂದು ಪಿ ಯು ಸಿ ಸೆಕೆಂಡ್ ಫೇಲ್ ಮಾಡಿದ್ದು ಸ್ವಲ್ಪ ಇಂಗ್ಲೀಷ್ ಇದೇ ಇಂಗ್ಲೀಷಲ್ಲಿ ಮ್ಯಾನೇಜ್ ಮಾಡಿ ಅವ್ರಿಗೆ ಮೇಡಮ್ ದಟ್ ವಿಲ್ ಕಮ್ ಲೈಕ್ ದಿಸ್ ದಿಸ್ ವಿಲ್ ಗೋ ಲೈಕ್ ದಿಸ್ ಅಂತ ಹೇಳಿ ಅಲ್ಲ ದೇರ್ ಇಸ್ ಹ್ಯೂಮನ್ ಕನೆಕ್ಷನ್ ಅಂತ ಇತ್ತು ಇಟ್ಸ್ ನಾಟ್ ಅಬೌಟ್ ಫೇಲ್ ಪಾಸ್ ಅಲ್ಲ ಹ್ಯೂಮನ್ ಕನೆಕ್ಷನ್ ಬಿಕಾಸ್ ಸಿಜಿ ವರ್ಕ್ ಅಂತ ನಾವು ಏನ್ ಸಿಜಿ ಸಿಜಿ ಸಿ ಜಿ ಬಟ್ ಇದ್ರೊಳಗೆ ಸಿ ಜಿ ಟೆಕ್ನಿಕಲಿ ಸಿ ಜಿ ಮಾಡಕ್ ಮುಂಚೆ ಏನ್ ಮಾಡ್ತಾರೆ ಮೇಡಮ್ ಒಂದು ಬ್ಲೂ ಪ್ರಿಂಟ್ ಮಾಡ್ತಾರ ಅವರು ಆ ಬ್ಲೂ ಪ್ರಿಂಟ್ ನಾನು ಫಸ್ಟ್ ಟೈಮ್ ಮಾಡಿದ್ರಿಂದ ಅವ್ರಿಗೆ ಹೇಳ್ಕೊಡೋದು ಈಜಿ ಆಯ್ತು ನಾನು ಹೇಳೋದಕ್ಕಿಂತ ನೋಡ್ಬಿಟ್ರು ಅವರು ಎವ್ರಿಥಿಂಗ್ ಐ ವಾಸ್ ಅದ್ರಲ್ಲಿ ಮಾಡ್ಬಿಟ್ಟಿದ್ದೆ ಏನಾಗಬೇಕು ಸಿ ಜಿ ನಾನು ಹೆಂಗ್ ಬರಬೇಕು ಅಂತ ಹಾಫ್ ಆಫ್ ದ ವರ್ಕ್ ವಾಸ್ ಡನ್ ಅದಕ್ಕೆ ಒಂದು ವರ್ಷದಲ್ಲಿ ಇದನ್ನ ಇಲ್ಲಾಂದ್ರೆ ಖಂಡಿತ ಎರಡು ಮೂರು ವರ್ಷ ಆಗಿದೆ ಶಿವಣ್ಣ ಉಪೇಂದ್ರ ಅಂಡ್ ಶೆಟ್ಟಿ ಉಪೇಂದ್ರೆ ಹೂಸ್ ದ ಹಾರ್ಟ್ ಅವ್ರಿಗೆ ಹೇಳ್ಬೇಕು ಹೇಳಬೇಕು ನೀವ್ ಹೇಳ್ಬೇಡಿ ಇವಾಗ ಅವ್ರು ಹೇಳ್ತಾರೆ ಟೈಮ್ ಇದೆ ಹೇಳಿದರು ಮೇಡಮ್ ಅದೇನೆ ಸೇಮ್ ಅದೇ ಅದೇ ಸರ್ ಅರ್ಜುನ್ ಸರ್ ಮತ್ತೆ ಶಿವಣ್ಣ ಉಪಿ ಸರ್ ಮೂರು ಜನಕ್ಕೆ ಸರಿ ಪ್ರಶ್ನೆ ಅಂದ್ರೆ ಸಾಮಾನ್ಯವಾಗಿ ಈ ಓಂ ಅನ್ನುವಂತಹ ವಿಚಾರಣೆ ಭಾರತೀಯರಿಗೆ ಎಸ್ಪೆಷಲಿ ಹಿಂದೂಗಳಿಗೆ ಎಲ್ಲ ಕಾಲಘಟ್ಟಕ್ಕೂ ಸಲ್ಲುವಂತಹ ಪದ ಆ ಓಂ ಅನ್ನುವಂಥದ್ದನ್ನ ಓಂಕಾರ ಅನ್ನುವಂಥದ್ದನ್ನ ಈ ಸಿನಿಮಾದ ಬಿಗಿನಿಂಗ್ ಇಂದ ಎಂಡ್ವರೆಗೂ ಕ್ಯಾರಿ ಮಾಡ್ತಾನೆ ಆ ಓಂ ಅನ್ನುವಂತಹ ಶಿವಣ್ಣ ಮತ್ತು ಉಪಿ ಸರ್ ಸಿನಿಮಾನ ಕಮರ್ಷಿಯಲಿ ಇಲ್ಲಿ ಕ್ಲಾಬ್ಸ್ ಮೂಲಕ ಒಂದು ಅಥೆಂಟಿಕ್ ಆಗಿ ತಂದಿದ್ರಿ ಇದಕ್ಕೆ ಓಮ್ ಅನ್ನುವಂಥದಕ್ಕೆ ಸ್ಪೆಸಿಫಿಕ್ ರೀಸನ್ ಏನು ಕೊಟ್ಟಿದ್ರಿ ಯು ಮೊದಲನೇದಾಗಿ ನಾನು ಈ ಓಮ್ನ ಯೂಸ್ ಮಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತ ಉಪ್ಪಿ ಸರ್ಗೆ ನಾನು ಚಿರಋಣಿಯಾಗಿ ಥ್ಯಾಂಕ್ಸ್ ಹೇಳ್ತೇನೆ ಯಾಕಂದ್ರೆ ಅವರೇ ಗಾಡ್ ಫಾದರ್ ಆ ಇದಕ್ಕೆ ಅಂಡ್ ಅಲ್ಲಿಂದ ಶಿವಣ್ಣ ಹೇಳಿದೆ ಅವರಿಬ್ಬರ ಓನರ್ಸ್ ಇದ್ರ ಮೇಲೆ ಇನ್ನೊಬ್ಬರು ಇದ್ದಾರೆ ಡಾಕ್ಟರ್ ಹಂಸಲೇಖ ಸರ್ ಅವ್ರಿಗೆ ಫೋನ್ ಮಾಡಿ ಸರ್ ನಾನು ಈ ಓಮ್ದು ಒಂದು ಟ್ಯೂನ್ ಹಿಂಗೆ ಚೇಂಜ್ ಮಾಡಿ ಲಿರಿಕ್ ಮಾತ್ರ ಚೇಂಜ್ ಮಾಡಿ ನಾನು ಯೂಸ್ ಮಾಡ್ತೀನಿ ಅಂದಾಗ ಅವ್ರು ಹೇಳಿದ್ರು ನೋಡೋ ನಾನು ನಿಮ್ಮ ತಂದೆ ಇದ್ದಂಗೆ ನಿಮ್ಮ ತಂದೆ ಆಶೀರ್ವಾದ ಇದೆ ಅನ್ಕೋ ನೀನು ಯೂಸ್ ಮಾಡಿ ನೀನು ಮಾಡಿದೆ ಇನ್ನು ಯಾರು ಅಣ್ಣ ಅಂತ ಹೇಳಿದ್ರು ಸೊ ಹಂಸಲೇಖ ಸರ್ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ನಿಮ್ಮ ಮಾತುಗಳು ಆ್ಯಂಡ್ ಸರ್ ಇದು ಈ ಫಿಲ್ಮಲ್ಲಿ ನೀವು ಕೂಡಿ ಬಂದಿದೆ ಸರ್ ನಾನು ಗಿಮಿಕ್ಗೆ ಖಂಡಿತ ಯೂಸ್ ಮಾಡಿಲ್ಲ ಆ ಕ್ಯಾರೆಕ್ಟರ್ಗಳು ಈಗ ಅವರೇ ಯಾಕೆ ಓಮ್ ಅಂತ ಹೇಳಬೇಕು ಅವರೇ ಯಾಕೆ ಓಮ್ ಅಂತ ಹೇಳ್ಬೇಕು ಅದಕ್ಕೆ ಸರಿ ಗುರು ಆಯ್ತು ಅದಕ್ಕೆ ಹೀರೋನೇ ನಾನು ಇವ್ರು ಯಾಕೆ ಹೇಳ್ಬೇಕು ಇದೆಲ್ಲ ಕ್ಯಾರೆಕ್ಟರ್ ಒಳಗಡೆ ಬಂತು ಸರ್ ಸುಮ್ ಸುಮ್ನೆ ಅಷ್ಟು ದೊಡ್ಡ ಸಿನಿಮಾನ ಯೂಸ್ ಮಾಡಕ್ ಸಾಧ್ಯನೇ ಇಲ್ಲ ಹಂಗ ಯೂಸ್ ಮಾಡಕ್ ನನಗೂ ಮನ್ಸು ಬರಲ್ಲ ಯಾಕಂದ್ರೆ ಇಪ್ಪತ್ತೆಂಟು ಸತಿ ಓಮ್ ನೋಡಿದೀನಿ ಸರ್ ನಾನು ಟ್ವೆಂಟಿ ಏಟ್ ಟೈಮ್ ಸೊ ಈ ಕಥೆನಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಜಾಗದಲ್ಲಿ ಬರುತ್ತೆ ಅಲ್ಲಿ ನಿಮ್ಗೆ ಗೊತ್ತಾಗತ್ತೆ ಇದು ಓಂಕಾರದಲ್ಲಿ ಕಾರ್ದಲ್ಲಿ ಸೇರಿದೆ ಏನಿದೆ ಅಂತ